Hi friends, welcome to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇವತ್ತು ಬೆಳಿಗ್ಗೆನೇ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ನಾನ ಮುಗಿಸ್ಕೊಂಡು ಅದಾದಮೇಲೆ ಕ್ಯಾಮ್ರಾ ಆನ್ ಮಾಡಿಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ, ಅಂದರೆ ನನ್ನ ತವ್ರ ಮನೇಲಿ ನನ್ನ ಕೊನೆ ದಿನ ಅಂತಲೇ ಹೇಳ್ಬೋದು. ಇಲ್ಲಿಂದ ನಾನು ಹೊರಟು ರಿಟರ್ನ್ ನಮ್ಮ ಮನೆಗೆ ಬಂದುಬಿಡ್ತೀನಿ. ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಲಿಶಾಂತ್ ಕೂಡ ಎದ್ದಿದ್ದ. ಸೊ ನೋಡ್ತಿರ್ಬೋದು, ಅವ್ನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಶಾಕಲ್ಲಿ ನೋಡ್ತಾನೆ.
ಸೊ ಇವಾಗ ತಲೆ ಆಡಿಸ್ಬೇಕಿತ್ತು, ಬಟ್ ಬಿಸಿಲು ಬರದೇ ಹೋಗಿರೋ ಕಾರಣದಿಂದ ಟಿಫನ್ ಮಾಡ್ಕೊಬಿಡೋಣ, ಹೊಟ್ಟೆ ಹಸಿತಿದೆ. ಸೊ ಇವತ್ತು ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ಭಾವ, ನಮ್ಮ ಆಂಟಿ ಮಗಳು ಎಲ್ಲರೂ ಬರ್ತಿದ್ದಾರೆ. ಸೊ ಇವತ್ತಿಗೆ ಈ ಮನೇಲಿ ನನ್ನ ಕೊನೆ ದಿನ. ನಾಳೆ ಬೆಳಿಗ್ಗೆ ನಮ್ಮ ಮನೆಗೆ ಹೋಗ್ತೀನಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಬಂದು ಅದೇ, ನನ್ನ ತವರ ಮನೆಯಲ್ಲಿ ನನ್ನ ಕೊನೆಯ ದಿನ. ಏನು ಮಗ್ನೆ ಅಲ್ವಾ? ಅಲ್ಲಿ ನಾನು ಏನಮ್ಮ, ಕರೆಕ್ಟಾ? ಕರೆಕ್ಟಾ? ಸೊ ಓಕೆ, ಇವಾಗ ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದಾರೆ, ಟಿಫನ್ ಮಾಡಬೇಕು. ಪಾಪುಗೆ ಸ್ನಾನ ಕಳಿಸ್ಬೇಕು. ನಾನು ಫಸ್ಟ್ ಸ್ನಾನ ಮಾಡಿಕೊಂಡೆ. ಸೊ ಇವಾಗ ಪಾಪು ಸ್ನಾನಕ್ಕೆ ಹೋಗ್ತಾನೆ, ಅಮ್ಮ ಸ್ನಾನ ಮಾಡಿಸ್ತಾರೆ ಈಗ ಅವನಿಗೆ. ಅವ್ನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಟಿಫನ್ ಮುಗಿಸ್ಕೊಳ್ತೀನಿ. ಓಕೆ, ಟಿಫನ್ಗೆ ಏನು ಮಾಡಿದ್ದಾರೆ ಗೊತ್ತಾ? ಉಪ್ಪಿಟ್ಟು ಮಾಡಿದ್ದಾರೆ. ಉಪ್ಪಿಟ್ಟು ಉಪ್ಪಿಟ್ಟು. ಎಷ್ಟೋ ಜನಕ್ಕೆ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ, ಸಾರಿ, ಎಷ್ಟೋ ಜನಕ್ಕೆ ಉಪ್ಪಿಟ್ಟು ತಿನ್ನೋಕೆ ಇಷ್ಟ ಆಗಲ್ಲ. ಬಟ್ ನನಗೆ ಒನ್ ಟೈಮ್ ತಿನ್ನೋಕೆ ಇಷ್ಟ. ಅದು ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕಿಷ್ಟ. ಆರದ್ಮೇಲೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸುಡ್ತಾ ಇದೆ, ಬಿಸಿ ಬಿಸಿ ಹೊಗೆ ಬರ್ತಾ ಇದೆ. ಸೊ ಇದನ್ನು ತಿಂತೀನಿ, ಆರದ್ಮೇಲೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ನನಗಂತೂ. ಈ ನಡುವೆ ಬಾಣ್ತನ ಟೈಮಲ್ಲಿ ಜಾಸ್ತಿ ಉಪ್ಪಿಟ್ಟೆ ತಿಂತಿದ್ದಿದ್ದು ನಾವು. ಸೊ ಇಲ್ಲಿ ಸೊ ಓಕೆ, ಟಿಫನ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಮ್ಮ ಅಕ್ಕವರು ಬರ್ತಾರೆ ಇನ್ನೇನು. ಪಾಪುಗೆ ಸ್ನಾನಕ್ಕೆ ಕಳಿಸ್ತಾ ಇದ್ದೀವಿ ನಾವು, ಪಾಪುನ ಸ್ನಾನಕ್ಕೆ ಕಳಿಸ್ತಾ ಇದ್ದೀವಿ.
ಯಾವ ಇವೆಲ್ಲ ಗುಂಪು.
ಹಾಯ್. ಸ್ಟೇಟಸ್ ಹಾಕಿದ್ದಿದ್ದೆ ಬಟನಾ? ಚಡ್ಡಿ ಹಾಕಿಲ್ಲ ಅವನಿಗೆ.
ಅವ್ನು ಈಗಲೂ ಶಾಕಲ್ಲೇ ನೋಡ್ತಾವನೆ.
ಅಣ್ಣ ಬಂದ, ಅಣ್ಣ ಬಂದ. ಲಕ್ಷ್ಮಿ.
ಚಿನ್ನು ಹಾಯ್.
ಅದು ಇದು ಎಲ್ಲ ಅದೇ ತಿನ್ನು.
ಲಕ್ಷ್ಮಿಕ್ ಹಾಯ್ ಮಾಡು ಮಗನೆ. ಹಾಯ್.
ಹಾಯ್ ಮಾಡೋದಕ್ಕೆ.
ಹಾಯ್ ಮಾಡು.
ಹಾಯ್ ಮಾಡೋದಕ್ಕೆ.
ನಂಗೆ ಡೆಸರ್ಟ್ ತಂದು ಕೊಟ್ಟಿದ್ದಾನೆ ಲಸ್ವಿಕಾ ಚಿನ್ನುನಾ? ಯಾರು ಯಾರು? ಸೊ ನಾನು ಪಾಪು ಸ್ನಾನ ಮಾಡಾದ್ಮೇಲೆ, ಅವ್ನು ಸ್ನಾನ ಮಾಡಾದ್ಮೇಲೆ ರೆಡಿ ಮಾಡಿಸ್ಬಿಟ್ಟು ಮಲಗಿಸಿ ನಾನು ತಲೆ ಬಸ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಬಂದರು. ಸೊ ಇವಾಗ ಒಂದು ಶಾಪ್ಗೆ ಹೋಗಬೇಕು ಬಟ್ಟೆ ತಗೊಳ್ಳೋದಕ್ಕೆ ಅಂತ. ನೋಡೋಣ. ಆ್ಯಕ್ಚುಲಿ ನಂಗೊಂದು ಚಾಕೋಮಡ್ ಕ್ರಂಬಲ್ ಅನ್ನೋದೊಂದು ಡೆಸರ್ಟ್ನ ತಂದಿದ್ದಾಳೆ ನಮ್ಮಕ್ಕ. ಇದಿರೋದು ರಾಮನಗರದಲ್ಲಿ ಜಸ್ಟ್ ಬೇಕು ಹೋಗ್ತಾ ಇರ್ತೀವಲ್ವ, ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಗಮ್ಮತ್ತಿದೆ, ಯಾವಾಗ ತಿನ್ನೋಣ ಅನ್ನಿಸ್ತಾ ಇದೆ ನನಗೆ.
ಪ್ಲೇನ್ ಡೆಸರ್ಟ್ ಏನಾದ್ರು ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂದರೆ ಸೊ ಈ ರೀತಿ ನಟ್ಸ್ ಏನಿರುತ್ತೆ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಈ ರೀತಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಕಡಲೆ ಬೀಜನ ಅದ್ರ ಮೇಲೆ ಹಾಕ್ಕೊಂಡು ತಿಂತಿದ್ರೆ ಅದ್ರ ಮಜಾನೇ ಬೇರೆ. ಸೇಮ್ ಡೆತ್ ಬೈ ಚಾಕ್ಲೇಟ್ ಥರನೇ ಇರುತ್ತೆ.
ಓಕೆ, ಈಗ ರೆಡಿ ಆಗಿದೆ ಡೆಸರ್ಟ್. ಟೇಸ್ಟ್ ಮಾಡೋಣ.
ಅವನ ಕೈ ಕೊಡು, ಹಿಡ್ಕೊತಾನ. ಪಾಪನ್ ಕೈ ಕೊಡು, ತಗೋ ಹಿಡ್ಕೊಂಡು.
DBC ಥರನೇ ಐತಲ್ಲ, ಡೆತ್ ಬೈ ಚಾಕ್ಲೇಟ್ ಥರನೇ ಇರುತ್ತೆ. ಸೇಮ್ ಹಂಗೆ. ಒಂದು ಸ್ವಲ್ಪ
ಬಿಡು ಚಿನ್ನು.
ನನಗೊಂದು ಸ್ವಲ್ಪ ತಿನ್ನಿಸ್ತೀನಿ.
ಗಾಳಿಗೆ ಎಲ್ಲ
ಚೆನ್ನಾಗಾಯ್ತಾ? ಚೆನ್ನಾಗಾಯ್ತಾ? ಇವಾಗ ನಾವು ಬಟ್ಟೆ ತರೋದಕ್ಕೆ ಅಂತ ಹೋಗ್ತಾ ಇದ್ವಿ ಹೊರಗಡೆ. ಎಲ್ಲಿ ಅಂತ ಹೇಳಿದ್ರೆ ರಾಮನಗರ ಅಲ್ವಾ, ಇಲ್ಲೇ ನಮ್ಮೂರು ಸರ್ಕಲಲ್ಲೇ ಹೊಸದಾಗಿ ಶಾಪೆಲ್ಲ ಓಪನ್ ಆಗಿದೆ. ಸೊ ಅಲ್ಲಿ ಒಂದ್ಸಲ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ, ಹಳ್ಳಿಯಾಗಿರೋದ್ರಿಂದ ಅಲ್ಲಿ ಇಲ್ಲಿ ಹಸು ಕರು.
ಏನ್ ನೀನ್ ಬಾರಿ ದೂರ ಹೋಯ್ತಾರೆ ಅನ್ಕೊಂಡ.
ಇಲ್ಲಿ ಹೋಗದಾ?
ಸೊ ಇಲ್ಲಿ ನಾವು ಪಾಪುಗೆ ಮತ್ತು ನನಗೆ ಬಟ್ಟೆ ತಗೊಳ್ಳೋಣ ಅಂತ ಬಂದಿದ್ದೀವಿ.
ನಾನು ಆಲ್ಮೋಸ್ಟು ಒಂದೇ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಬಟ್ಟೆ ಎಲ್ಲ ನಾನು ತಗೊಳ್ಳೋದಿಲ್ಲ. ನನಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ನಾನು ಬಟ್ಟೆ ಪರ್ಚೇಸ್ ಮಾಡ್ತೀನಿ. ನೀವು ಕೇಳ್ತಾ ಇರ್ತೀರ, ನಿಮ್ಮ ಡ್ರೆಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ನೀವು ಎಲ್ಲಿ ಪರ್ಚೇಸ್ ಮಾಡ್ತೀರಾ ಹೇಳಿ ಅಂತ. ಸೊ ನಾನು ಇಂಥದ್ದೇ ಪರ್ಟಿಕ್ಯುಲರ್ ಶಾಪ್ ಅಂತ ನಾನೇನು ಹೋಗೋದಿಲ್ಲ.
ಸೊ ಇಲ್ಲಿ ಒಂದು ಜೊತೆ ಮಾತ್ರ ನಾನು ತಗೊಂಡೆ. ಫಿಕ್ಸ್ಡ್ ರೇಟ್, ಏನು ಮಾಡೋಕ್ಕಾಗಲ್ಲ. ಫಿಕ್ಸ್ಡಲ್ಲಿ ಮಾತ್ರ ಬಾರ್ಗಿಂಗ್ ಮಾಡೋದಕ್ಕಾಗಲ್ಲ. ಬಟ್ ಆದರೆ ಕ್ಲಾತ್ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಅಂಗಡಿಗೆ ಹೋಗ್ತೀವಿ, ನೆಕ್ಸ್ಟ್ ಹೋಗ್ತಾ ಇದ್ದೀವಿ.
ಸೊ ಅಲ್ಲಿಗೊಂದು ಬಟ್ಟೆ ತಗೊಂಡ್ವಿ.
ಇದು ಇಲ್ಲೂ ಇರ್ತಾವ ನೋಡು.
ಅದು ಇನ್ನೊಂದು ಇಲ್ಲೊಂದು ಶಾಪ್ ಇದೆ. ಸೊ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಇಲ್ಲೂ ಇದ್ರೆ ಚೆನ್ನಾಗಿರೋದು.
ಶಾಪ್ ಇದೆ.
ಓಹೋ, ಏನ್ ಇವಾಗ ಎಲ್ಲ ಹಿಂಗ್ ನೋಡತ್ತಾರ. ಗರಂ ಮಸಾಲ ಪೌಡ್ರ್ ತಗೋಬೇಕಿತ್ತು.
ಯಾಕೆ
ಅದು ಮರ್ತೋಗ್ಬಿಟ್ಟು.
ಇಲ್ಲೇ ಆಯ್ತಲ್ಲ
ಗರಂ ಮಸಾಲ ಏನಕ್ಕೆ? ಬಿರಿಯಾನಿ ಮಾಡಕ್ಕೆ.
ಬಿರಿಯಾನಿ ಬೇಡವಾ? ಬೇಡವಾ?
ಬೇಡವೇ? ಏನ್ ಅಲ್ಲ, ನಿನಗ್ ಬೇಕು ಅಂದ್ರೆ ತಗೋ ಒಂದ್ 10 ರೂಪಾಯಿಗೆ.
ಅಯ್ಯೋ, ನಾನು 10 ರೂಪಾಯಿ ತಗೋ ಅಂತ ತಗೋಬಿಡಪ್ಪ.
ನೀವ್ ಈಗ ಮಾಡ್ಕೊಳಕ್ಕೆ ನಿಮ್ಗೆ ಇವತ್ತಿಂತ.
ಓಲಿ ಬಿರಿಯಾನಿ ಪೌಡ್ರ್ ತಗೋ. ಬಿರಿಯಾನಿ ಪೌಡ್ರ್ ಆಯ್ತಾ? ನಂಗೆ ಅಷ್ಟೇ ಸಾಕು ನೋಡಿ.
ಹಾ
ಸೊ ಇವಾಗ ಎಲ್ಲ ಆಯ್ತು, ಹೋಗ್ತಾ ಇದೀವಿ. ಏ ಲಕ್ಷ್ಮಿ ಬೈ.
ಹ್ಮ್, ಆಯ್ತು ನೋಡಿ.
ಏ ಕಲರ್ ಹಾಕ್ಬಿಡ್ರಪ್ಪ.
ಓಯ್
ಐಸು ಮೂರ್ ಜನ ಹಿಂಗೆ ಬಾರ ಇಲ್ಲಿಗೆ.
ನಾನೇನು ಪರ್ಚೇಸ್ ಮಾಡಿದ್ದೀನಿ ನನಗಾಗಿರ್ಬೋದು ಮತ್ತು ಪಾಪುಗಾಗಿರ್ಬೋದು, ಅದನ್ನು ನಾನು ಕೊನೆಯದಲ್ಲಿ ಶೇರ್ ಮಾಡ್ತೀನಿ.
ಇಶು, ಓಯ್ ಎದ್ಬಿಟ್ಟವನೇ ನನ್ನ ಮಗ, ಎದ್ಬಿಟ್ಟಾನೆ. ಕ್ಯಾಮ್ರಾ ನೋಡೋದು ನೋಡೋಣ ಬಿಟ್ಟಣಿ. ಏನು ಫೋನೇ ನೋಡಿಲ್ಲ ಅಲ್ಲ ನಾನು, ಹಂಗೆ ನಾವು. ಸೊ ಇವಾಗ ಮನೆಗೆ ಬಂದ್ವಿ. ಪಾಪ ಇದ್ದಿದ್ದಾನೆ, ಇವನಿಗೆ ಫೀಡ್ ಮಾಡಿಬಿಟ್ಟು ಅದಾದಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಅಪ್ಪ ಚಿಕನ್ ತಂದಿದ್ದಾರೆ. ಚಿಕನಲ್ಲಿ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದಾಳೆ ನಮ್ಮಕ್ಕ. ಸೊ ನೋಡೋಣ. ಈಗ ಟೀ ಮಾಡಬೇಕಿತ್ತು, ನಾನೇ ಮಾಡೋಣ ಅಂತ ಟೀ ನಾನೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪಾಪ ಎದ್ದಿದ್ನಲ್ವಾ, ಆವಾಗಲೇ ಹೊರಗಡೆ ಹೋಗಿ ಬಂದಿದ್ದೆ. ಸೊ ಅವನಿಗೆ ಫೀಡ್ ಮಾಡಬೇಕಿತ್ತು. ಹಾಗಾಗಿ ಈಗ ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ಅದಾದಮೇಲೆ ಟೀ ಮಾಡ್ತೀನಿ.
ನೋಡಿ.
ಏನು ಮಾಡ್ತಾಳೆ? ಮಾಡು, ಸ್ಮೈಲ್ ಮಾಡ್ತಾನೆ.
ನನ್ನ ಮಗನಿಗೆ ಮನೆ ತುಂಬ ಜನ ಇರಬೇಕು, ಅವ್ನಿಗೆ ಆ ರೀತಿ ಇದ್ದರೆ ತುಂಬಾ ಖುಷಿಯಾಗಿರ್ತಾನೆ, ಹಠ ಮಾಡೋದಿಲ್ಲ, ಎಲ್ಲರ ಜೊತೆನೂ ತುಂಬ ಫ್ರೆಂಡ್ಲಿಯಾಗಿ ಮಿಂಗಲ್ ಆಗ್ತಾನೆ ಅವನು.
ಇಲ್ಲಿ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಏನು ಊಟ ಇನ್ನೂ ಆಗಿಲ್ವಾ?
ಹ್ಞೂ ಕಣೋ, ನಿಮ್ಮ ಐಶಾಕ ಶಾಪಿಂಗ್ ಕರ್ಕೊಂಡು ಹೋಗಿದ್ಲು.
ಹೈ, ನಾನು ಒಬ್ಳೇನ ಕರ್ಕೋಗಿದ್ದು.
ಓ ಸರಿ ಬಿಡು, ಇನ್ಯಾಕೆ ಕರ್ಕೊಂಡು ಹೋಗಿದ್ರು?
ನಮ್ ಏನ್ ರೆಡಿ ಮಾಡ್ಕೋತಿದ್ಯಾ?
ಇವಾಗ ಕಬಾಬ್ ಕಬಾಬ್ ಮ್ಯಾರಿನೇಟ್ ಮಾಡಿ ಎತ್ತಿಟ್ಬಿಡ್ತೀನಿ.
ಕಬಾಬ್. ಏಯ್ ಚೆನ್ನಾಗಿ ಕಾಣಿಸ್ತೀಯ ಬಾರೋ. ನೋಡಿ, ಇಲ್ಲಿ ನೋಡೆ, ಇಲ್ಲಿ ನೋಡು ಸ್ಪಂದು, ಚೆನ್ನಾಗಿ ಕಾಣಿಸ್ತಿಲ್ವನೇ?
ನಾವು ನೋಡು, ನೈಟಿಲೂ ಚೆನ್ನಾಗಿ
ಚೆನ್ನಾಗಿ ಕಾಣಿಸ್ತ.
ತೋರ್ಸ್ಬಿಟ್ಟು.
ಇದು ಕಬಾಬ್ ರೆಡಿ ಮಾಡ್ಕೊಳ್ತಿದ್ದಾರೆ. ಸೊ ಇದು ಕಬಾಬ್ಗೆ ಆ್ಯಂಡ್ ಇಲ್ಲಿ ಹಾಲು
ಲೇ, ನಾನು ವಿಡಿಯೋಸ್ ಹಾಕಿಲ್ಲ ಅಲ್ಲೇ, ಎಲ್ಲ ವಿಡಿಯೋಗಳು ಹಾಕ್ಕೊಂಡಿದ್ದೀನಿ ನಾನು.
ಟೀಗೆ, ಟೀ ರೆಡಿ ಇದೆ.
ಹೊಟ್ಟೆ ಹಸಿದೈತೆ ನಂಗೆ.
ಹಸಿ ಮಾಂಸ ಹಾಕೊಂಡ,
ನಮ್ಮ ಸ್ಪಂದು ಟೀ ಮಾಡ್ತಿದ್ದಾರೆ.
ಏನ?
ಹಸಿ ಮಾಂಸ ಹಾಕೊಂಡ.
ಸಾಕು. ಓ, ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ ಸ್ಪಂದು ನಿಮ್ಮ ಸ್ವಂತ ತಂಗಿನ ಅಂತ. ಹೌದು, ಸ್ವಂತ ತಂಗಿನೇ. ಅಂದರೆ ನಮ್ಮ ಆಂಟಿ ಮಗಳು, ಅಲ್ವಾ? ನಮ್ಮ ಅಮ್ಮನ ತಂಗಿ ಮಗಳು.
ಲಕ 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 ಲಕ.
5 ರೂಪಾಯಿ ನಾನೇ ನೋಡಿ.
ಅವಳು ನಮ್ಮ ಅಮ್ಮನ ತಂಗಿ ಮಗಳು. ಸೊ ಅವಳು ಒಂದು ಸ್ವಂತ ತಂಗಿನೇ ಅಲ್ವಾ? ಸೊ
ಏನು?
ತಲೆಲ್ಲ ಏನು ಕಟ್ಬಿಟ್ಟಿದ್ದೀನಿ.
ಇಲ್ಲೋ.
ಹ್ಞೂ, ತಗೊಂಡ್ ಬರ್ಬೇಕು.
ಅಪ್ಪ ಇಲ್ಲ.
ಏನು ಏನು ಬೇಕಪ್ಪ?
ಮಮ್ಮಿನ ನಿನ್ನ ಹತ್ರ ಕರ್ಸ್ಕೋ, ಅವಳ ಹತ್ರ ಹೋಗ್ಬೇಡ.
ಇಲ್ಲಿ ನಿಂಗೇನು ಟೀ ಬೇಕಾ? ಬರುತ್ತೆ.
ಇಲ್ಲ, ಅವಳು ಟೀ ಎಲ್ಲ ಕುಡಿಯೋದಿಲ್ಲ, ಹಾಲು.
ಹಾಲು ಚಿನ್ನು ಆಯ್ತು.
ಮಗನೇ, ಏನಿಲ್ಲ ಆಮೇಲೆ.
ಅಣ್ಣ ಅಣ್ಣ ಬಂದ, ಅಣ್ಣ ಬಂದ.
ಏನು ಮಗನೇ? ಏನು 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 ಮಗನೇ?
ಆಲ್ರೆಡಿ ಲೇಟಾಗಿರೋದ್ರಿಂದ ಎಲ್ಲರೂ ಒಂದೊಂದು ಕೆಲಸನ ಇಟ್ಕೊಂಡ್ರೆ ಬೇಗ ಆಗುತ್ತಲ್ವ ಅಡುಗೆ.
ನೋಡು ಇವ್ರ ಪ್ರೀತಿನ, ಇವ್ರ ಪ್ರೀತಿ ನೋಡು, ಅಪ್ಪ ಮಗನ ಪ್ರೀತಿ.
ಓನ ಓನು ಓನು ಆಚಿ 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 ಕಚಿ ಕಚಿ. Wow, I am flying right now.
Lishu ಇಲ್ಲಿ ಮಗ್ನೆ ಇಲ್ಲಿ.
ಆಚಿ.
ಚಿನ್ನು, ನೀನು ಎಷ್ಟು ಇವಾಗ ಏನು ಓದ್ತಾ ಇರೋದು?
1, 2,
ನಾನು first standard.
First standard. ನನ್ನ ಮಗಳು ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಹಾಕ್ಬಿಟ್ಟಿದ್ದಾಳೆ. ಚೆನ್ನಾಗಿ ಓದು ಚಿನ್ನು, okay?
7, 8, 9, 10, 11, 12, 13, 14, 15,
10 after 10, 10 after 10, 10 after 10.
ಎಲ್ಲದರಲ್ಲೂ 10 ಆಫ್ಟರ್ 10. ಚೆನ್ನಾಗಿ ಓದ್ತಿದ್ದಾಳೆ, ಹಂಗೆ ಓದಬೇಕು ಆಯ್ತಾ? ಶಾನ್ ಶಾನ್ ಲಿಶುಮಾ
Puri.
ಪಿಡಿ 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 ಪಿಡಿ. ಇಲ್ಲಿ ಬಿರಿಯಾನಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಗ್ರೀನ್ ವೈಟ್ ಟೊಮ್ಯಾಟೊ ಅಲ್ಲ, ಗ್ರೀನು ವೈಟ್ ಕಲರ್ ಮತ್ತು ಆರೆಂಜ್ ಟೈಪ್ ಪಿಂಕ್ ಎರಡು ಮಿಕ್ಸ್.
ಲೆಕ್ಕಕ್ಕೂ ಆಗಲ್ಲ.
ಆ್ಯಂಡ್ ಇಲ್ಲಿ ಕಬಾಬ್ಗೆ ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾಳೆ.
ಏ ಬಾರ ಬಿಡಕ್ಕಾಗಲ್ಲ ಅಲ್ಲಿ.
ಅಲ್ಲ, ಇದು ಇದೇನು ಕಮ್ಮ?
ಸಾಂಬಾರ್.
ಸಾಂಬಾರ್ಗ?
ಅವ್ರು ಸಾಂಬಾರ್ ಮಾಡ.
ಇದು ಬಿರಿಯಾನಿ, ಇದು ಸಾಂಬಾರ್ಗೆ,
ಸಾರಿ,
ಇದು ಬಿರಿಯಾನಿಗೆ. ಏನು ಮಿಸ್ಟೇಕ್.
ಮಿಸ್ಟೇಕ್ ಮಾಡ್ಕೊಂಡು.
ಆ್ಯಂಡ್ ಇಲ್ಲಿ ಬಿರಿಯಾನಿಗೆ ಏನೇನು ಐಟಮ್ಸ್ ಬೇಕು ಅಂತ ಇಲ್ಲಿ ನೋಡಿ, ಏನೇನಿದೆ ಹೆಸ್ರುಗಳೇ ಗೊತ್ತಾಗಲ್ಲ.
ಬಿರಿಯಾನಿ. ಸೋಂಪು,
ಸೋಂಪು, ಕಲ್ಲುವ,
ಕಲ್ಲು ಇದೇ ಕಲ್ಲು ಹೂವು, ಸ್ಟಾರ್ ಹೂವು, ಎಲೆ, ಚಕ್ಕೆ, ಲವಂಗ ಎಲ್ಲಕ್ಕೈತೆ ಹಾಕೈತಾ, ಏಲಕ್ಕಿ, ಅದು ಗೊತ್ತಿಲ್ಲ.
ಅದೇ ಇದು ಕಲ್ಲುವ, ಇದು ಸ್ಟಾರು, ಎಲೆ, ಚಕ್ಕೆ, ಲವಂಗ ಮತ್ತು ಇಲ್ಲಿ ಲವಂಗ, ಏಲಕ್ಕಿ, ಇದು ಮರಾಠಿ ಮಗು.
ಹೌದು, ಉದ್ದಕ್ಕಲ್ವ ಇರೋದು.
ಅಷ್ಟೇನಾ? ಸದ್ಯಕ್ಕೆ ಇಷ್ಟ ಹಾಕೊಂಡಿದ್ದಾಳೆ.
ಈಗ ಕೊಡ್ತಿಲ್ಲ ಅವಳು.
ಇದು ನಮ್ಮ ಸೋನು ರೆಸಿಪಿ. ಅದು ಅಲ್ಲ, ನಮ್ಮ ಸೋನು ಮಾಡೋ ಬಿರಿಯಾನಿ ರೆಸಿಪಿ. ಫಸ್ಟು ಒಂದು ತಪ್ಪಲೆಗೆ ಎಣ್ಣೆ ಹಾಕೋಬೇಕು.
2 KG chicken.
2 KG ಚಿಕನ್ಗೆ. ಸೊ ಇಲ್ಲಿ ಎಲ್ಲ ಮಸಾಲೆ ಐಟಮ್ಸ್, ಸಾರಿ, ಏನಿದಂತಾರಲ್ಲ,
ಹಾಂ, ಇದು ಮಸಾಲೆ, ಇದು ಚಕ್ಕೆ ಲವಂಗ
ಏಲಕ್ಕಿ. ಅದೇ ಅವಾಗಲೇ ನಾನು ತೋರಿಸಿದ್ನಲ್ಲ, ನಾನು ನಮ್ಮ ಸ್ಪಂದಿ ಎಕ್ಸ್ಪ್ಲೈನ್ ಮಾಡಿದ್ವಲ್ಲ, ಅದೇ ಇದು ಮಾಡಿಬಿಟ್ಟಿದ್ದೀವಿ ಆಗಲೇ.
ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದೀರಾ. ಅದನ್ನು ಹಾಕೋದು
ಅದನ್ನ ಹಾಕ್ಬಿಟ್ಟು ಚಟಪಟ ಅಂತ ಫ್ರೈ ಮಾಡಬೇಕಾಗತ್ತೆ. ನೆಕ್ಸ್ಟು ಈರುಳ್ಳಿ ಹಾಕಬೇಕು, ಕೊತ್ತಂಬರಿ, ಪುದೀನ.
ಒಗ್ಗರಣೆ.
ಅಂದರೆ ಬೇಗ ಆಯ್ತದೆ ಎಣ್ಣೆ.
ಅಲ್ಲಾಗಿದೆ. ಹಾಂ, ಇನ್ನೊಂದು ಸ್ವಲ್ಪ ಕೇಳಿ ದೊಡ್ಡಮ್ಮನ.
ಮಸಾಲೆ ಹಾಕ್ತಾ ಇದ್ದಾಳೆ.
ಟೊಮೆಟೊ ಸಪ್ರೇಟಾಗಿ ರುಬ್ಬಿರೋದು, ತೆಂಗಿನಕಾಯಿ, ಚಕ್ಕೆ ಲವಂಗ, ತೆಂಗಿನಕಾಯಿ, ಚಕ್ಕೆ ಲವಂಗ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಇದು ಸಪ್ರೇಟು.
ಹಾಂ, ಸಪ್ರೇಟು.
ಈ ವೈಟ್ ಕಲರು ಇದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ.
ಹಾಂ, ಪುದೀನ ಇದು ಸಪ್ರೇಟು. ಮೂರು ಮಸಾಲೆನೂ ಸಪ್ರೇಟಾಗಿ ರುಬ್ಕೊಂಡು.
ಜಾಸ್ತಿ ಆದರೆ ಸಪ್ರೇಟಾಗಿ ರುಬ್ಕೋಬೇಕು.
ಹಾಂ,
ಬರೀ ಒಂದು 1 kg ಅವೆಲ್ಲ ಮಾಡ್ತೀನಿ ಅಂತ ಅಂದರೆ ಎಲ್ಲ ಜೊತೆಲೆ ರುಬ್ಕೋ ಆಗ್ತದೆ.
ಸೊ ನಿನ್ನ ಎಲ್ಲರೂ ದೀಪ ಸನ್ನಿಧಿ ಥರ ಅವರೇ ನಿಮ್ಮ ಅಕ್ಕ ಅಂತಿದ್ರಲ್ಲ, ನಿನ್ನ ಅಭಿಪ್ರಾಯ ಏನು?
Thank you so much. ನಂಗೆ ಗೊತ್ತಾಗ್ತಿಲ್ಲ ನಾನು ಹಂಗಿದ್ದೀನ ಅಂತ, ನೀವು ಹೇಳಾದ್ಮೇಲೆ ಗೊತ್ತಾಯ್ತೀನಿ.
ಏನಂತ ಕೇಳಿದ್ರು?
ದೀಪ ಸನ್ನಿಧಿ ಥರ ಅವಳಂತೆ.
ಯಾರದು ದೀಪ ಸೆಂಡ್ ಮಾಡಿ?
ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ ಅವಳು ದರ್ಶನ್ ಜೊತೆ ಮಾಡಿರೋಳು.
ಏನೋ ಹಂಗೆ ಕಾಣಿಸಿರ್ಬೋದೇನೋ ಜನಗಳಿಗೆ. ಜನರೇ ನಮ್ಮನ್ನು ನೋಡಿದರೆ ಹೀಗೆ ಆಡ್ತಾರೆ ಜನರು.
ಅದು ಯಾರದು ಕೇಳಿದ್ರು ಸ್ವಲ್ಪ ನಂಬರ್ ಕೊಡ್ತೀಯಾ?
ಆ್ಯಕ್ಚುಲಿ ಆ ಮೂಗು ನೋಡಂಗೆ ಕಂಡಿಡ್ತಿರ್ಬೇಕು ಅವರು.
ಮೇ ಬಿ ಆ ಸೀರಿಯಲ್ ಹಂಗೆ ಕಾಣಿಸ್ತಿದ್ದಿದ್ದು ಸ್ವಲ್ಪ.
ಇಲ್ಲ, ನನ್ನ ಮೂಗು ನೋಡ್ದಾ?
ಅಲ್ಲ, ಅದು ಪಾಪ ಅದು ಯಾರು ಕೇಳೋದು, ಸ್ವಲ್ಪ ಅದು ಐಡಿ ನಂಬರ್ ಗಿಂಬರ್ ಇದ್ರೆ ಕೊಡ್ತೀಯಾ?
ಕೊಡ್ಬೇಡ ಕಣಿ,
ಅದ್ ಜೀವನದಲ್ಲಿ ಅದೇನ್ ನಿಮ್ಗೆ ಅದೇನ್ ಇಷ್ಟ ಐತೆ ಅಂತ ಕೇಳ್ತೀನಿ.
ಹೊಡ್ದಾಕ್ಬಿಡ್ತೀನಿ.
ನೀನು ದೀಪ ಸನ್ನಿಧಿ.
ಆಮೇಲೆ ನಿಮ್ಮ ಅಕ್ಕ ತುಂಬ ಕ್ಯೂಟ್ ಆಗಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತೆಲ್ಲ ಅಂತಿದ್ರು.
ಅಯ್ಯೋ, ಸುಮ್ಮನೆ ಇರು.
ಏ ನಿಜ, ಕಮೆಂಟ್ ಓಪನ್ ಮಾಡಿ ನೋಡು. ಏನು ಸೊ ನೀನೇ ನೋಡಿದ್ದೆ ತಾನೇ ಕಮೆಂಟು?
ಅವ್ರು ಹೇಳಾದ್ಮೇಲೆ ನಾನೇ ನೋಡಿದೆ,
ಸೋನಾಕ. ಅಲ್ಲ, ನೀನೇ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ನೀನೇ ಕಮೆಂಟ್ ಗಿಮೆಂಟ್ ಹಾಕೊಂಡ್ಬಿಟ್ಟಿದ್ದಿ.
ಹೊಡ್ದಾಕ್ಬಿಡ್ತೀನಿ. ಎರಡೆರಡು ಮೂರು ಮೂರು ನಾನು ಹಿಂಗೆ ಹೋಗಿ ಮಾಡೋಕ್ಕಾಯ್ತದೆ?
ಹೇಳಕ್ಕಾಗಲ್ಲ, ನೀನ್ ಕಮೆಂಟ್ ನೀನು ಚೆನ್ನಾಗಿ ಕಾಣಿಸ್ತದಂತ ಮಾಡಿಸ್ತು.
ನಿಮ್ಮಂತ ಒಬ್ಬ ತಮ್ಮ ಇದ್ಬಿಟ್ರೆ ಎಲ್ಲ ಫೇಕೆ ಮಾಡ್ಬಿಡ್ತೀರ.
ಸೊ ಮಸಾಲೆನ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಅದು ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಅದು ಎಣ್ಣೆ ಬಿಟ್ಕೊಳ್ಬೇಕು.
ಕಬಾಬ್ ಮಾಡಕ್ಕೆ ಬೇಗ.
ಸ್ಪಂದು ಮಾಡ್ತಿರೋದು. ಕಬಾಬ್ ಹಾಕ್ತಾ ಇದ್ದಾಳೆ ನಮ್ಮ ಸೋನು. ಇಲ್ಲಿ ನೋಡಿ, ಮಸಾಲೆ ಚೆನ್ನಾಗಿ ಬೇಯ್ತಾ ಇದೆ.
ಕೊಡಿಲಿ, ಹಾಕ್ಲಾ? ಸರಿ.
ನೋಡ್ದ.
ತಳ್ಬಿಡು ತಳ್ಬಿಡು.
ಇಲ್ಲ, ಹಂಗಾಗ್ಬೇಕಾ?
ಕುಮಾರ ಮಾಮ ಹೇಳ್ಕೊಟ್ಟಿಲ್ವೇ?
ಅದು ನೀನು ಕಲಿಸಿದ್ದ, ನಾನಲ್ಲ.
ಸೊ ಇಲ್ಲಿ ಮಸಾಲೆ ಕೂಡ ಬೆಂದಿದೆ. ಸೊ ಇವಾಗ ಮಸಾಲೆ ಬೆಂದಿರೋದಕ್ಕೆ ಚಿಕನ್ ಹಾಕ್ಬಿಟ್ಟು ಚಿಕನ್ನ ಸ್ವಲ್ಪ
ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ ಮಸಾಲೆ ಬೇಯಕ್ಕೆ ಹಾಕಿದಾಗ ಸುತ್ತ. ಅವಾಗ ಬೆಂದಿರುತ್ತಲ್ವಾ?
ಆವಾಗ ಚಿಕನ್ನ ಹಾಕ್ಕೊಳ್ಳೋದು.
ಚಿಕನ್ ಮ್ಯಾರಿನೇಟ್ ಮಾಡಬೇಕಿತ್ತು, ಆದರೆ ನಮ್ಮ ಮನೇಲಿ ಇರಲಿಲ್ಲ, ಮತ್ತು ಟೈಮ್ ಇರಲಿಲ್ಲ, ಹಂಗೆ ಹಾಕ್ಬಿಡ್ತಾ ಇದ್ವಿ.
ಟೈಮ್ ಇರಲಿಲ್ಲ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ವಾ? ಒಂಥರ ಗ್ರೀನ್ ಚಿಲ್ಲಿ ಚಿಕನ್ ಥರ ಕಾಣಿಸ್ತಿಲ್ವಾ?
ಅದೇ ಗ್ರೀನ್ ಚಿಲ್ಲಿ ಚಿಕನ್ ಈ ಥರ ಮಸಾಲೆ ಹಾಕಲ್ಲ, ಬರೀ ಚಿಲ್ಲಿ ಮಾತ್ರ ರುಬ್ಬಿಟ್ಟು ಹಾಕೋದು.
ಹೌದು, ಬಟ್ ನೋಡೋದಕ್ಕೆ ಹಾಗೆ ಕಾಣಿಸ್ತದೆ.
ಏಯ್, ಇನ್ನೂ ಬೆಂದಿಲ್ಲ.
ಯಾಕಪ್ಪ? ಈಗ ಸ್ವಲ್ಪ ಉಪ್ಪು ಹಾಕೊಳ್ತಿದ್ದಾಳೆ.
ಇಲ್ಲ, ಒಟ್ಟಿಗೆ ಹಾಕ್ಬಿಡ್ತಾ ಇದ್ದೀನಿ.
ಯಾಕೆ?
ಸ್ವಲ್ಪ ಸ್ವಲ್ಪ ಯಾಕೆ ಹಾಕ್ಲಿ, ಗೊತ್ತಲ್ವಾ?
ಅಳತೆ ಗೊತ್ತಾ? ಓಕೆ.
ನೋಡ್ಬಿಟ್ಟು ಹಾಕ್ಬೇಕು.
ಅಲ್ಲಿ ಚಿಕನ್ ಕಬಾಬ್ ರೆಡಿ ಆಗ್ತದೆ, ಇಲ್ಲಿ ಬಿರಿಯಾನಿ ರೆಡಿ ಆಗ್ತಾ ಇದೆ.
ಈಗ ಈ ಮಸಾಲೆ ಜೊತೆ ಚಿಕನ್ ಬೆಂದರೆ,
ಸ್ವಲ್ಪ ಜೋರಾಗಿ ಮಾತಾಡು.
ಈ ಮಸಾಲೆ ಜೊತೆ ಚಿಕನ್ ಬೆಂದರೆ ಫುಲ್ಲು ಜ್ಯೂಸಿಯಾಗಿರ್ತದೆ. ಎಣ್ಣೆ ಜೊತೆನೆ ಚಿಕನ್ ಫ್ರೈ ಮಾಡೋದಕ್ಕೆ ಹೋದರೆ ಚಿಕನ್ ಗಟ್ಟಿ ಗಟ್ಟಿ ಇರ್ತದೆ, ಸ್ಪಾಂಜಿ ಆಗಿರಲ್ಲ, ಸ್ಮೂತ್ ಆಗಿರಲ್ಲ.
ಗಟ್ಟಿ ಗಟ್ಟಿ. ಅದಕ್ಕೆ ಫಸ್ಟು ಮಸಾಲೆ ಎಲ್ಲ ಹಾಕೊಂಡು ಅದಾದ್ಮೇಲೆ ಚಿಕನ್ ಹಾಕೋಬೇಕು.
ಈ ಚಿಕನಲ್ಲಿರೋ ನೀರು ಬಿಟ್ಕೊಳುತ್ತೆ.
ಸೊ ನೋಡಿ, ನಮ್ಮ ಸೋನು ಮಾಡೋ ಚಿಕನ್ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲ ಮಾಡಿ. ನೀವು ಒಂದ್ಸಲ ಚಿಕನ್ ಬಿರಿಯಾನಿ ಮಾಡಿ ಟ್ರೈ ಮಾಡಿ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ ಆಯಿತಾ? ನಾನು ಕಾಟನ್ ಆಗಿರೋದಕ್ಕೆ ನನ್ನ ವಾಯ್ಸ್ ನನಗೂ ಒಂಥರ ಕೇಳಿಸ್ತಾ ಇತ್ತು. ಅಲ್ಲಿ ನೋಡಿ ಏನು ನೋಡ್ತಾವ್ರೆ ನಾನು.
ಅಲ್ಲಿ ಚೀಲ ಇತ್ತು.
ಇವ್ರು ಹಾಯ್ ಮಾಡಿ, ಹಾಯ್ ಮಾಡು, ಏಯ್ ಹಾಯ್ ಮಾಡು, ಯೂಟ್ಯೂಬಲ್ಲಿ ಒತ್ತಿ ಹಾಯ್ ಮಾಡು, ಹಾಯ್ ಮಾಡು.
ಅಳತೆಗೆ ನೀರು ಹಾಕೊಳ್ತಾ ಇದ್ದಾಳೆ. ಎಷ್ಟು ಕೆಜಿ, ಎಷ್ಟು ರೈಸ್ ಹಾಕ್ತಿರೋದು?
ಅದೇನು 2.5 ಕೆಜಿ ಮೇಲೆ 2 ಲೋಟ ಎಕ್ಸ್ಟ್ರಾ, ಏಕೆಂದರೆ ಸ್ವಲ್ಪ ಪಾರ್ಸಲ್ ಎತ್ಕೊಂಡು ಹೋಗೋದಿದೆ ಅದಕ್ಕೆ.
ಹೌದಾ? 2 ಕೆಜಿ.
ಇದಕ್ಕೆ ಇನ್ನೊಂದು ಸ್ವಲ್ಪ ಇದರಲ್ಲಿ ಇಷ್ಟು ಅಕ್ಕಿ ತೊಗೊಂಡಿದ್ದೆ.
ಹಾಂ,
ಈ ಅಕ್ಕಿಗೆ ಇಷ್ಟು ನೀರು ಒಂದ್ಸಲಿ ಹಾಕೊಂಡಿದ್ದೀನಿ, ಇವಾಗ ಇನ್ನೊಂದ್ಸಲಿ ನೀರು ಹಾಕೊಂಡು ಎಕ್ಸ್ಟ್ರಾನೇ ಹಾಕೋಬೇಕು. ನಾವೇನಾದರೂ ಈ ಥರ ಕುಕ್ಕರಲ್ಲಿ ಮಾಡದೆ ಒಲೆಯಲ್ಲಿ ಈ ಥರ ಗ್ಯಾಸ್ ಸ್ಟವಲ್ಲಿ ಮಾಡ್ತಾ ಇದೀವಿ ಅಂತಂದ್ರೆ ನೀರು ಎಕ್ಸ್ಟ್ರಾ ಹಾಕಬೇಕು.
ಬೇಗ ನೀರು ಹಿಂಗುತ್ತೆ ಬೇಗ, ಅದಕ್ಕೆ.
ಇವಾಗ ಉರಿ ಜಾಸ್ತಿ
ಫುಲ್ ಕಬಾಬ್ ರೆಡಿ ಆಗಿದೆ. ಕಬಾಬ್ ಬಿಸಿ ಬಿಸಿ ಕಬಾಬ್ ಮಾಡಿ ತಿನ್ಕೊಳ್ಳಿ. ಕಾಯಿ ನಮ್ಮ ತೋಟದ್ದೆ ತೆಂಗಿನಕಾಯಿ. ಮೂಟೆಲೂ ಇರೋ ತೆಂಗಿನಕಾಯಿ ತಾನೇ? ತೆಂಗಿನಕಾಯಿ ಮೂಟೆಲಿರೋದು ಅದು ನಮ್ಮದೇ.
ಎಷ್ಟು ಅಕ್ಕಿ ಐತಿ
ಇಷ್ಟು. ಸೊ ಬಿಸಿ ಬಿಸಿ ಕಬಾಬ್ ತಿಂತಾ ಇದ್ದೀವಿ ಎಲ್ಲರೂ. ಸೊ ಅಲ್ಲಿ ನಮ್ಮ ಭಾವ ಇದ್ದಾರೆ, ಮಹಿ ಇದ್ದಾರೆ, ನಾನಿದ್ದೀನಿ, ಇಲ್ಲಿ ನನ್ನ ತಂಗಿ, ನನ್ನ ತಮ್ಮ.
ಇದೆ ಎದ್ರು ಮಗ ಇದೆ ಎದ್ರು.
ಸಾಂಬಾರು ಸಾಂಬಾರು ಅಂತಿದ್ದೀನಿ,
ಏ ಬಿರಿಯಾನಿ ಪೌಡ್ರು.
ನೀರು ಚೆನ್ನಾಗಿ ಕುದ್ದಿದೆ. ಈಗ ಬಿರಿಯಾನಿ ಪೌಡರ್ನ ಹಾಕೊಳ್ತಾ ಇದ್ದಾಳೆ. ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ತಾ ಇದ್ದಾಳೆ.
ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರನ್ನ ಎಷ್ಟು ಎತ್ಕೊಂಡ್ರೂ ಸಾಕಾಗೋದಿಲ್ಲ, ಎಷ್ಟು ಮುದ್ದು ಮಾಡಿದ್ರೂ ಸಾಕಾಗೋದಿಲ್ಲ ಅಲ್ವಾ? ಸೊ ನಮ್ಮ ಲಿಶುನು ಹಾಗೆ ಒಬ್ಬರಾದ್ಮೇಲೆ ಒಬ್ಬರು ಎತ್ಕೊಳ್ತಾನೆ ಇದ್ರು.
ಏನದು ಏನದು?
ಮಗನ ಹೆಸರೇ ಗೊತ್ತಿಲ್ಲ.
ಲಿಶಾನ್, ಹಾಯ್ ಲಿಶಾನ್.
ಲೆಮನ್ ಜ್ಯೂಸ್ ಒಂದು ಒಂದು ಇದನ್ನ ಕುದಿಯಕ್ಕೆ ಮುಚ್ಬಿಡ್ಬೇಕು.
ಈಗ ದಮ್ ಕಟ್ತಾ ಇದ್ದಾಳ.
ಒಂದು ಕಡೆ ಬಿರಿಯಾನಿ ರೆಡಿ ಆಯಿತು, ಇನ್ನೊಂದು ಕಡೆ ಕಬಾಬ್ ಕೂಡ ರೆಡಿ ಆಯಿತು. ಆ್ಯಂಡ್ ಇಲ್ಲಿ ಚಿಕನ್ ಸಾಂಬಾರು ಕೂಡ ಮಾಡ್ತಿದ್ದಾರೆ. ಚಿಕನ್ ಗ್ರೇವಿ ಮಾಡೋಣ ಅಂದ್ಕೊಂಡ್ವಿ, ಬಟ್ ಮುದ್ದೆಗೆ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಪ್ಪ ಮುದ್ದೆ ತಿಂತಾರಲ್ವ, ಸೊ ಹಾಗಾಗಿ ಚಿಕನ್ ಸಾಂಬಾರು ಮಾಡಿದ್ರು. ನಾವೆಲ್ಲ ಬಿರಿಯಾನಿ ತಿಂತೀವಿ. ಬಾಳೆ ಎಲೆಯಲ್ಲಿ ಏನೇ ತಿಂದರೂ ತೃಪ್ತಿ ಅಂತ ಹೇಳ್ತಾರೆ. ಸೊ ನಮಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದಕ್ಕೆ ತುಂಬಾ ಇಷ್ಟ. ಅದು ಈ ಬಾಳೆ ಎಲೆ ನಮ್ಮ ತೋಟದ್ದೇನೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಅಕ್ಕನೇ ಬಡಿಸ್ತಾ ಇದ್ಲು. ಅಕ್ಕ ಬಡಿಸ್ಬಿಟ್ಟು ಅದಾದಮೇಲೆ ಅವಳು ಬಂದು ಪಕ್ಕದಲ್ಲಿ ಕೂತ್ಕೊಂಡು ಊಟ ಮುಗಿಸ್ಕೊಂಡ್ಳು.
ಏನು ಬೇಡ, ಸಾಂಬಾರ್ ಮಾತ್ರ ಹಾಕು.
ಪೀಸ್ ಬೇಡವೇ?
ಏನು ಬೇಡ.
ಪೀಸು ಬೇಡವಾ?
ಇದೊಂದೇ ಒಂದು ಹಾಕು.
ಇದು ಮೂಳೆ ಇದೆ ಕಣ, ತಿನ್ನು. ಸೈಡ್ ಸ್ವಲ್ಪ ಇದು ಮಾಡ್ಕೊ.
ಸಾಕು ಸಾಕು.
ಬಿರಿಯಾನಿಲಿ ಚಿಕನ್ ಮಾತ್ರ ತುಂಬಾ ಸಾಫ್ಟಾಗಿತ್ತು, ನೀವು ನೋಡ್ತಿರ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ. ನಿಮಗೆ ಡಿಸ್ಟರ್ಬ್ ಅನ್ನಿಸ್ಬೋದು, ಹಳ್ಳೀಲಿ ಈ ರೀತಿ ಸೌಂಡ್ ತುಂಬಾ ಕಾಮನ್.
ಎಗ್ರಿಂಗೆ
ಅಷ್ಟು ಉದ್ದ ಅವನವನು
ಎಲ್ಲ ಇದು ಇಷ್ಟೇ ಇಷ್ಟ ಇಷ್ಟಿದ್ದ ನಮ್ಮ ಜೊತೆ ಹಿಂಗೆ
ಹಿಂಗಿದ್ದ, ಈಗ ಹಿಂಗವನೆ. ಈಗ ಇಷ್ಟು
ಹೆಂಗ್
ಹೆಂಗ್ ಗೊತ್ತಿದ್ದ?
ಹೊಡೆದ್ರೆ ಹೊಡ್ಸ್ಕೊಳ್ಳೋದು
ಓ, ಏನಿಲ್ಲ ಇರು.
ಹಿಂಗೆ ಇನ್ನೇನು.
ಸೊ ಇವಾಗ ಈ ವ್ಲಾಗ್ನ
ಸ್ಪಂದು ಹೆಂಗಿದ್ಲು ಅವಾಗ?
ಎಲ್ಲ ಫುಲ್ಲು ಚಟ ಬೀಮ್ಸು ನಮ್ಮ ಮುಂದೆ.
ಎಷ್ಟು ಉದ್ದ ಅವನೇ ನೋಡಿ ಅವನು.
ಎದ್ದು ಬಿಟ್ರು ಇವ್ರು ಹೆಂಗಿದ್ರು, ಇವ್ರು ಹೆಂಗೆ.
ಸೊ ಓಕೆ, ಇವಾಗ ಇವರೆಲ್ಲ ಮನೆಗೆ ಹೋಗ್ತಿದ್ದಾರೆ. ನಾನು ನಾಳೆ ಬೆಳಿಗ್ಗೆ ಎದ್ದು ಹೋಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್
ಸಬ್ಸ್ಕ್ರೈಬ್ ಮಾಡಿ.
ಇದೊಂದೇ
subscribe my YouTube channel and
ಅಲ್ಲ
subscribe her YouTube channel.
ಕೇಳ್ತಾ ಇದ್ರಿ ನೋಡಿ, ನನ್ನ ತಮ್ಮ ಜಾಸ್ತಿ ಕಾಣಿಸಲ್ಲ, ಇವನೇ ನನ್ನ ತಮ್ಮ.
ಇರೋ
ನಾನೇ ಇವ್ರ ತಮ್ಮ.
ಕಾಣಿಸಲ್ಲ ಅವನು, ಹಸಿ ಕಪ್ಪಗವನಲ್ಲ, ಅದಕ್ಕೆ ಹಸಿ ಕಾಣಿಸಲ್ಲ.
ಓ, ಏನಿಲ್ಲ.
ಅಂದ್ರೆ ಅವನು ಜಾಸ್ತಿ ಬ್ಲಾಗಲ್ಲೆಲ್ಲ ಬರಲ್ಲ, ಅಪರೂಪಕ್ಕೆ ಕಾಣಿಸ್ಕೊಳ್ತಾನೆ.
ಎಷ್ಟು ಉದ್ದ ಅವನೇನು.
ನೋಡಿ,
ಏಯ್
ಏಯ್, ನಾನು ನಿದ್ದೆ ಮಾಡ್ಬೇಕು.
ಹಾಯ್ ಐಶ್ವರ್ಯ, ಏನು
Aishwarya Mahesh Kumar.
Mahesh Kumar.
Aishwarya Mahesh Kumar YouTube blogs. ಹಾಂ, ಏನು ಹೇಳ್ಬೇಕು?
Aishwarya Mahesh Kumar, Aishwarya Mahesh Kumar ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹಾಂ ಆಯ್ತು, ಅದನ್ನೇ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹ್ಮ್ ಅಷ್ಟೇ ಮಾಡಿ
ಆಮೇಲೆ ಇನ್ನೇನು ಹೇಳಬೇಕು?
ಅಷ್ಟೆ.
ಅಷ್ಟೇ.
ಸದ್ಯಕ್ಕೆ ಅಷ್ಟು ಮಾಡಿ ಸಾಕು.
ಅವಾಗವಾಗ ನಾವು ಅಪರೂಪಕ್ಕೆ ಕಾಣಿಸ್ಕೊಳ್ತಾ ಇರ್ತೀವಿ.
ಈಗ ನಂಗೊಂದು ಒಳ್ಳೆ ಹುಡುಗಿ ಹುಡ್ಕೊಡಿ ಅಂತ ಕೇಳೋ.
ಬೇಡ ಬೇಡ.
ಎಲ್ಲ ಫುಲ್ಲು ಬ್ರಹ್ಮಚಾರಿ ನಾವು ಇವಾಗ.
ಅಯ್ಯೋ ಯಪ್ಪ, ಗೊತ್ತಿದ್ದು ಗೊತ್ತಿದ್ದು ಇಂಥ ಬಿಸಿ ಹೇಳಿದ್ರೆ ಫುಲ್
ಯಾಕಪ್ಪ?
ಅವ್ರಿಗೆಲ್ಲ ಏನು ಗೊತ್ತು?
ಇದು ಡುಬ್ ಬಂದ್ಬಿಡ್ತದೆ.
ಅವ್ರಿಗೆಲ್ಲ ಏನು ಗೊತ್ತಿಲ್ಲ. ನೋಡ್ತಿರ್ತಾನೆ, ಜಾಸ್ತಿ ಜನ ನೋಡ್ತಿರ್ತಾನೆ.
ನಿಮ್ಗೇನು ಗೊತ್ತಿಲ್ಲ ಅಲ್ವಾ, ಸ್ವಲ್ಪ ದಿನದಲ್ಲಿ ಗೊತ್ತಾಗತ್ತೆ.
ಸೊ ನೋಡಿ, ನಮ್ಮ ಅಕ್ಕನ ದೀಪ ಸನ್ನಿಧಿ ಅಂದ್ರೆ, ಸೊ ನನ್ನ ತಮ್ಮ ನೋಡ್ಬಿಟ್ಟು ಯಾವ ಯಾವ ಒಂದು ಇದಕ್ಕೆ ಹೇಳ್ತೀರಾ ನೋಡೋಣ.
ಆದ್ರೆ ಇವತ್ತು ಹಂಗ್ ಕಾಣಿಸ್ತಿಲ್ಲ.
ಆಯ್ತಿರೋ, ಇವಳು ದೀಪ ಸನ್ನಿಧಿನ. ದೀಪ ಸನ್ನಿಧಿ ಏನಾದ್ರು ಕೇಳಿಸ್ಕೊಬಿಟ್ರೆ ಇದನ್ನ
It's okay, ಅವಳು ಅಂತಾಳೆ ಓ ಪರವಾಗಿಲ್ಲ ನನ್ ತರ ಒಬ್ರು ಅವರಲ್ಲ ಅಂತ ಖುಷಿ ಪಡ್ತಾರೆ, ನಿನ್ ತರ ಜಲಸಿ ಪಡಲ್ಲ.
ಸತ್ತೋಗ್ತಾಳೆ.
ಜಲಸಿ ಜಲಸಿ ಏನಕ್ಕೆ ಪಡ್ಕೊಳ್ಳೋಣ?
ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು, ಇವರಿಬ್ರು ಫೇಸು ಕೋಲ್, ನನ್ನ ಫೇಸು ರೌಂಡ್. ಏನಕ್ಕೆ ಅಂದ್ರೆ ನಾನು ನಮ್ಮ ಅಮ್ಮನ ಥರ ಇದ್ದೀನಿ, ಇವರಿಬ್ರು ನಮ್ಮ ಅಪ್ಪನ ಥರ ಇದ್ದಾರೆ ಅಲ್ವಾ?
ಇವಳನ್ನ ದತ್ತು ಪಡ್ಕೊಂಡಿತ್ತು ನಾವು.
ಅದೇ ಇದು ಹಸಿಟ್ಟು ಹಸಿಟ್ ಮಾಡ್ಕೊ ಬರ್ತಾರಲ್ಲ ಅವ್ರ ಹತ್ರ ತಾನೇ.
ಆಸಿಡ್ ಕೊಟ್ಬಿಟ್ಟು ತಂದಿದ್ದು, ಆಸಿಡ್ ಕೊಟ್ಬಿಟ್ಟು ತಂದಿದ್ದು.
ಹಾ, ಅವ್ರ ಹತ್ರ ತಗೊಂಡಿದ್ದು.
ಇವನು ಬಳೆ ಅಮ್ಮ ಬರ್ತಾರಲ್ಲ ಅವ್ರ ಹತ್ರ.
ಏಯ್ ನೋಡ್ತಾ ನಾನು ನೀನು ಅಂದ್ರೆ
ಸೋನು
ಓ, ಅಂದ್ರೆ ನಿನ್ ಪ್ರಕಾರ ಈ ಪ್ರಾಪರ್ಟಿಗೆಲ್ಲ ಓನರ್ ನೀನ್ ಒಬ್ಳೆ.
ನಾನು ಒಬ್ಳೆ,
ಅಲ್ಲಲ್ಲ, ಸೋನವ್ರನ್ನ ಈ ಎಲೆ ಅಡ್ಗೆ ಮಾಡ್ಕೊ ಬರ್ತಾರಲ್ಲ,
ಓ ಭ್ರಮಿ
ನಾವು ಮನೇಲಿ ಯಾರು ಎಲೆ ಅಡಿಕೆ
ಅವ್ರ ಹತ್ರ ಇಸ್ಕೊಂಡಿದ್ದು.
ಭ್ರಮಿ.
ತಿಂತಾ ಇರ್ಲಿಲ್ಲ.
ನಿಮ್ಮಮ್ಮ ತಿಂತಾರಲ್ಲ,
ನಮ್ಮಮ್ಮ ತಿಂತಾರೆ, ತಗೊಂಡ್ ತಿಂತಿರೋ. ನನ್ನನ್ನ ನಮ್ಮಮ್ಮ ಸ್ವಂತ ಹೆತ್ತಿರೋದು ನನ್ನನ್ನು.
ಅದೇ ಎಲೆ ಅಡ್ಗೆ. ಏನ್
ಅಮ್ಮ ಏನಾದ್ರು ಕೇಳಿಸ್ಕೊಬಿಟ್ರೆ ಇನ್ನೊಂದೆರಡು ಪೀಸ್ ತಿನ್ಕೊಂಡೋಗ್ ಮನೆಗೆ ಅಂತಂದೆ.
ಇಲಾಡಿ ಇಲಾಡಿ ಮುಗ್ದ ಕಂದರು ಇವರಿಬ್ರು.
ಫೇಸ್ ಒಂದೇ ತರನೇ.
ಸೇಮ್ ನಮ್ಮ ಬಾಮೈಕ್ಳೆಲ್ಲ ನಂತರನೇ ಅವ್ರೆ.
ಇವಳು ಮಾತೇ ಆಡಲ್ಲ, ಇವ್ರು ಮಾತು ಬಂದ್ರು ಆಡೋದೇ ಇಲ್ಲ.
ಸೇಮ್
ಇವ್ರು ಮಾತಾಡಕ್ಕೆ ಬಿಡಲ್ಲ.
ನಮ್ಮ ಮಾತಾಡೋದಲ್ಲ ಫುಲ್ಲು ಡೀಸೆಂಟ್.
ನಿದ್ದೆ ಮಾಡ್ತಿರೋನ್ಗೆ ಬಂದ್ಬಿಟ್ಟು ಎಬ್ಬಿಸ್ಬಿಟ್ಟು.
ಇವ್ರು ಮಾತೇ ನಿಲ್ಸಲ್ಲ ಇವರು.
ನಮ್ಮ ಬಗ್ಗೆ ಹೇಳ್ರಿ, ನಮ್ಮ ಬಗ್ಗೆ.
ಏಯ್
ಇವ್ರು ಏನ್ ಹೇಳಿ ಮಾತಾಡ್ತಾ ಇರ್ತಾನೆ.
ಎವ್ವಿ ಮಾತಾಡ್ತಾನೆ, ಮಾತಾಡ್ತಾನೆ ಇರ್ತಾನೆ.
ಹಾ, ನಾವು ಫುಲ್ ಡೀಸೆಂಟ್ ಗೊತ್ತಲ್ಲ.
ಏಯ್,
ಅದೇ ಬಿಲ್ಡಪ್ ಅವನು, ಬಿಲ್ಡಪ್.
ಇಲ್ಲ,
ಕೈ ಕೈ ಕೈ.
ಇಡಿಯಟ್.
ಅದು ನನಗೋಸ್ಕರ ವ್ಲಾಗ್ ಮಾಡೋಣ
ಅಲ್ವಾ? ಸೊ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು.
ತಾನೆ.
ಹೌದು. ಹಾಂ,
ನಾವು ಮನೇಲಿ ಡೈಲಿ ಇವರು ವ್ಲಾಗು ಅದು ಇದು ಏನ್ ಫುಲ್ಲು ಏನಪ್ಪ ತೊಂದರೆ ಆಗ್ತಾ ಇದೆ ನಮ್ಗೆ.
ಏನು
ನಿನಗೇನು ತೊಂದರೆ ಆಯ್ತೈತೆ?
ಮಾತಾದ್ರೆ ಊಟ ಮಾಡಂಗಿಲ್ಲ, ಕ್ಯಾಮ್ರಾ ಹಿಡ್ಕೊಂಡ್ಬಿಡ್ತಾರೆ. ಆಮೇಲೆ ಏನಾದ್ರು ಒಂದು
ನಿನ್ನ ಜಾಸ್ತಿ ತೋರ್ಸೇ ಇಲ್ವಲ್ಲೋ?
ಬಾತ್ರೂಮ್ಗೆ ಹೋಗಂಗಿಲ್ಲ, ಚೊಂಬೆತ್ಕೊಂಡು ಹೋಗಂಗಿಲ್ಲ,
ಓ
ನೀರ್
ಹಿಡಿದು
ಯಾಕೆ
ಕುಡಿಯಂಗಿಲ್ಲ,
ಎತ್ಕೊಂಡ್ಬಿಡ್ತಾನೆ.
ಏಯ್, ಯಾವಾಗ ಮಾಡಿದ್ದೀನಿ?
ಮೈ ಮೈ ಹಿಂಗಂದವ್ರಲ್ವಾ, ನೆಕ್ಸ್ಟ್ ಹಂಗೆ ಮಾಡು.
ಹಾಂ, ನೆಕ್ಸ್ಟ್ ಟೈಮ್.
ನಾನ್ ಚೊಂಬೆತ್ಕೊಂಡು ಎಲ್ಲಿಗೆ ಹೋಗ್ಲಿ?
ಮತ್ತೆ ಅದು ಹೆಂಗೆ ಹೇಳ್ತಿದ್ದೀರಾ?
ಸೊ
ಸುಳ್ಳು ಸುಳ್ಳು
ಅಲ್ಲೋಡ ನಿನ್
ಜಾಸ್ತಿ ಊಟ ಮಾಡ್ಬೇಕಾದ್ರೆ
ಹೇಳೋದ್ ಕಲ್ತವ್ರೆ.
ಕಂಟೆಂಟ್ ಬೇಕು ಅಂತ ನಮ್ಮನ್ನ ಉಪಯೋಗಿಸ್ಕೋತಾರೆ
ಅಲ್ಲಿ ನೋಡಿ, ನಿನ್ ಮಗ ಬಂದ್ ನೋಡ್ತಿರೋದ್ ನೋಡಲ್ಲಿ.
ಏನ್ ನಿಶಾಂತ್ ಏನೇನೋ ಮಾತಾಡ್ತಾರೆ ಕಣೋ.
ಪಾಪ.
ಅವನು ಮುಗ್ದ ಕಂದಾಗ್ಬಿಟ್ಟವನೆ.
ಆ ಎಳೆ ಮಗುನು ಬಿಡಲ್ಲ, ಅವ್ನ್ಗೆ ಇವಾಗ್ಲಿಂದಾನೇ ತೊಂದ್ರೆ.
ಸೊ ಬ್ಲಾಗರ್ಸ್ ಅಂದಮೇಲೆ ಹಂಗೇನೆ ಅಲ್ವಾ ಫ್ರೆಂಡ್ಸ್ ಜಾಸ್ತಿ.
ನಮ್ ಬಾಮೈಕ್ಳು ಪಾಪ ನಂತರ.
ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗೆ ಹೋಗ್ತಾ ಇದೀವಿ.
ಓಕೆ, ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ, ಯಾಕೆ ವಿಡಿಯೋ ಆಗ್ತಾ ಇಲ್ಲ, ಬೇಗ ಹಾಕ್ಬಿಡಿ.
ಅದು ನಂದು ನೆಟ್ವರ್ಕ್ ಇಶ್ಯೂ ಇದೆ, ಸೊ ವಿಡಿಯೋ ಹಾಕೋದಕ್ಕೆ ತುಂಬ ಲೇಟ್ ಆಯ್ತದೆ. ನಮ್ಮ ಏರಿಯಾದಲ್ಲಿ ಜಿಯೋ ಸಿಮ್ ನೆಟ್ವರ್ಕ್ ಸಿಗೋದೇ ಇಲ್ಲ. ನಂದು ಎಕ್ಸ್ಪೆಷಲಿ ನನ್ಗೆ ಸಿಗ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. 1% ಆಗೋಕ್ಕೆ 1 ಅವರ್ ಇಲ್ಲ ಅರ್ಧ ಗಂಟೆ ತಗೋತೈತೆ.
ಹಾ,
ಈ ಇದರಲ್ಲಿ ನಾನು ದಿನವೆಲ್ಲ ವೀಡಿಯೋ ಹಾಕ್ಕೊಂಡ್ರೆ ಯಾವಾಗ ಅಪ್ಲೋಡ್ ಮಾಡೋದು?
ಎಷ್ಟು ವಿಡಿಯೋ ಮಾಡೋಳೆ ಅಂದರೆ ನಾನೇ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಇವಳು ಅಪ್ಲೋಡ್ ಮಾಡಿರೋ ಅಷ್ಟು ವೀಡಿಯೋಸ್ ಎಲ್ಲ ನನ್ನ ಹತ್ರ ಇದೆ, ಇನ್ನೂ ವೀಡಿಯೋ ಮಾಡಿ ಹಾಕೋಕ್ಕೆ ಆಗ್ತಾ ಇಲ್ಲ.
So
ನಾಳೆ ಇವಳು ನೆಟ್ ತಗೊಂಡೆ ನಾನು ನಾಳೆ ವೀಡಿಯೋ ಹಾಕ್ತೀನಿ.
ಮುಗೀತಾ?
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಮಾಡಿಬಿಡಿ, ಬಾಯ್.
ಬಾಯ್.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ, ಬಾಯ್ ಬಾಯ್.
ಬಾಯ್.
ಈ ಕಂದಮ್ಮಗಳ
ನಿಶಾಂತ್, ನಿಮ್ಮ ಅಪ್ಪ ಹಿಂಸೆ ಬಾಕ್ ಕೊಡ್ತಾರ, ಬಾರಪ್ಪ ನೀವು ಬಂದ್ಬಿಡಿ, ನೀವು ನಿಮ್ಮ ಅಪ್ಪನ ಹತ್ರ ಇರ್ಬೇಡಿ.
ಕೈ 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 ಕೈ.
ಆಹಾ, ನನ್ ಮಗನ್ನ ಹಾಕ್ಸ್ಬೇಕಾದ್ರೆ ಕೈ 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 ಹೋಗಿಲ್ಲ, ನಿಮ್ಮ ಮಗನ ಹಿಡ್ಕೊಬೇಕಾದ್ರೆ ಕೈ ಕೈ.
ಅದ್ ಎಳೆ ಮಗ ಈಗ ಅವನಾದ್ರೆ ಬಲ್ತವನೆ, ಬಲ್ತ ಬಲ್ತವನೆ.
ಅದು ಪಾಪ ಬಲ್ತೋಗ್ಬಿಟ್ಟವನೆ ಮಗ, ಇನ್ನೇನ್ ಮದ್ವೆ ಮಾಡ್ಬೇಕು ಅವನ್ಗೆ, ಅಷ್ಟು ಬಲ್ತೋಗ್ಬಿಟ್ಟವನೆ.
ಏ ಯಾಕೋ ಫೋಕಸ್ ಆಗ್ತಿಲ್ಲ ಮಗ್ನೆ ನಿನ್ ಫೇಸು.
ನಿನ್ ದೃಷ್ಟಿ ಆಯ್ತದೆ ಅಂತ, ದೃಷ್ಟಿ ದೃಷ್ಟಿ.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಈ ಸ್ಯಾರಿನ ನಾನು ನಮ್ಮೂರಲ್ಲೇ ಸುಗ್ನಳ್ಳಿಲಿ ಪರ್ಚೇಸ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಈ ಸೀರೆನ ನೀವು ನೋಡ್ತಿರ್ಬೋದು. ನೀವು ಯಾರಾದರೂ ಸೀರಿಯಲ್ಸ್ ಲವರ್ಸ್ ಇದ್ದರೆ, ಸೊ ಕಲರ್ಸ್ ಕನ್ನಡದಲ್ಲಿ ಸೀರಿಯಲಲ್ಲಿ ಒಂದು ಕೀರ್ತಿ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಏನಿದೆ ಅದರಲ್ಲಿ ಕೀರ್ತಿ ರೆಡ್ ಕಲರ್ ಸ್ಯಾರಿನ ವೇರ್ ಮಾಡಿದರು. ಸೊ ಈಗ ರೀಸೆಂಟಾಗಿ ನಿನ್ನೆ ತಾನೇ ಸೀರಿಯಲಲ್ಲಿ ಬಂದಿತ್ತಲ್ಲ, ಸೊ ಅದೇ ಸೀರೆನ ನಾನು ಪರ್ಚೇಸ್ ಮಾಡಿದ್ದೀನಿ. ತುಂಬ ಇಷ್ಟ ಆಯಿತು ನನಗೆ ಈ ಒಂದು ಕಲೆಕ್ಷನ್ನು. ಸೊ ನಾನು ಇದನ್ನು ಪರ್ಪಲಲ್ಲಿ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಫೇಸ್ಗೆ ಅಂತ ಹೇಳಿ. ನೆಕ್ಸ್ಟು ನಾನಿಲ್ಲಿ ಒಂದು ಕುರ್ತಾ ಸೆಟ್ನ ತೊಗೊಂಡಿದ್ದೀನಿ. ಇದು ಬಂದು ಮರೂನ್ ಕಲರ್ ಇದೆ. ನಂಗೆ ತುಂಬ ಇಷ್ಟ ಆಯಿತು ಈ ಒಂದು ಕುರ್ತಾ. ನನಗೆ ಈ ಟಾಪ್ಗಿಂತ ಪ್ಯಾಂಟ್ ಮೇಲೆ ತುಂಬಾ ಲವ್ ಆಗೋಯಿತು. ಪ್ಯಾಂಟ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಮಾತ್ರ ಅಲ್ಟಿಮೇಟ್. ಅಂದರೆ ನಮ್ಮ ಊರಲ್ಲಿ ತರಿಸೋದೆಲ್ಲ ಆಲ್ಮೋಸ್ಟ್ ಬೆಂಗಳೂರಿಂದನೇ ತೊಗೊಂಡು ಬಂದು ಸೇಲ್ ಮಾಡ್ತಾರೆ. ಬಟ್ ಕ್ವಾಲಿಟಿ ವೈಸ್ ಮಾತ್ರ ಸಖತ್ತಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ನಾನೇನಕ್ಕೆ ಬಾಣ್ತನನ ಜಾಸ್ತಿ ದಿನ ಮಾಡಿಸ್ಕೊಂಡಿಲ್ಲ, ಬೇಗ ಬಂದುಬಿಟ್ಟೆ ಅಂತ ನೀವು ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.